ಸಿಕ್ಕಿದ್ ನಮಗೆ ಬಡೇದ ಹೇಳ್ದ?
ಹ್ಞೂ ಹ್ಞೂ ಉಗ್ದೀನಿ ತಗಬಾ ಮುಂಡೆ ಮಗನೇ. ಏನು ನಾವು ನಾಟಕ ಆಡ್ತಾ ಇದೀನಿ ನೀನು? ತಣ್ಣೆ ಎಲ್ಲ ತುಣಿಸ್ಬಿಟ್ಟು ಈಗ ತಗೊಬಂದು ಕೊಡು, ಬಾಳೆಗೊನೆನೂ ತೆಂಗಿನಕಾಯಿನೂ ಅಂದ್ರೆ ಹಿಂಗೆ ನಾಟಕ ಆಡ್ತಾ ಇದೆಯಲ್ಲ. ಸರಿ, ನೀನು ಬುದ್ಧಿ ಕಲ್ತಿರೋದು ನಿನ್ನ ಮಗ ಬೆಂಕಿ ಕಂಡು ಚೆನ್ನಾಗಿ ಉಗ್ದೆ ಕಣ್ ಮರೆಯ.
ಸರಿಯಾಗಿ ಹೋಗ್ದಿದ್ದು ಬಿಡು ಬಡ್ಡಿ ಅದನ್ಗೆ. ಅಲ್ಲ ಹೆಂಗಾಡ್ತ ನೋಡಮಿ, ಭಾಳ ಇದು ಕಣಮಿ ಬುದ್ಧಿವಂತನೇ ಅವನು, ದಡ್ಡ ಅವನು. ದಡ್ಡ ಅನ್ನೋರಿಗೆ ಬುದ್ಧಿ ಇಲ್ಲ ಅಷ್ಟೇಯ. ದರ್ದ್ರ ಬಡ್ಡಿದು ಏನು ಕೆಲಸ ಮಾಡೋಕ್ಕೆ ಬಟ್ಟ ಆಡ್ತದೆ ಬಡ್ಡಿಯವು. ಅಲ್ಲಿ ಇಲ್ಲಿ ಸುತ್ಕೊಂಡು ನಿಂತ್ಕೊಳ್ಳೋದ ಮಾಡೋದ ಮುಟ್ಟದ ನಿಕ್ಕಿವಲ್ಲ. ಹಾಂ, ಅವು ಅವನುವೇ ದುಡ್ಡು ಸಂಪಾದನೆ ಮಾಡಕ್ಕೆ ಬಟ್ಟಾಡ್ತಾಳೆ, ಈ ಬಡ್ಡಿದುವೇ ಸಂಪಾದನೆ ಮಾಡಕ್ಕೆ ಬಟ್ಟಾಡ್ತದೆ. ಏನು ಮದುವೆ ಆಗಿವ್ರಿ, ಎಡ್ತಿ ಕರ್ಕೊಂಡು ಅಲ್ಲಿಗೆ ಇಲ್ಲಿಗೆ ಸುತ್ತದ ಪೋಲ್ ಬಿದ್ದೋಗದ ಅನ್ಕೊಂಡು ಜ್ಞಾನ ಬೇಡ ಬಡ್ಡಿದ್ದಕ್ಕೆ. ಏನು ಸಂಪಾದನೆ ಮಾಡ್ತೀನಿ ಮಾಡ್ತೀನಿ ಅನ್ಕೊಂಡು ಏನು ಸಂಪಾದನೆ ಮಾಡಿ ಮಾಡಿ ಗುಡ್ಡೆ ಹಾಕತ್ತ ಕೂತಾವಲ್ಲ ಬಡ್ಡೆತ್ತವು. ನೋಡಿದ್ರೆ ಒಟ್ಟಿಗೆ ಬೆಂಕಿ ಬಿದ್ದಂಗೆ ಆಯ್ತು ನನಗೆ. ಏನು ಮಾಡಿ
ಏನಾರು ಹೇಳ್ಕೊಂಡು ನೀನು ಚಾಡಿಯ ಹಾಕಿಲ್ವಾ? ಚೆಂಗ್ಳು ಬೀಳ್ಸೋದು, ಹೊಸಿ ಕುಡಿಯೋದು ಕಲ್ಸೋದು ಅವೆಲ್ಲ ಮಾಡ್ಬೇಕನ್ ಮರೆ ನೀನು.
ಅದನ್ನೇ ನಾನುವೇ ಐಡಿಯಾ ಹಾಕಿವ್ನಿ. ಅದಕ್ಕೆ ಎಂಡ ಬಸಿತಾರೆ ಪಕ್ಕದೂರಲ್ಲಿ. ಹೆಂಗಾರೆ ಮಾಡಿ ಕರ್ಕೊಂಡೋಗಿ ಎಂಡ ಕುಡಿಯೋಂಗೆ ಪಾಠ ಮಾಡಿಬಿಟ್ರೆ ಅಲ್ಲಿಗೆ ಮುಗೀತು. ಇನ್ನೇನು ಹಂಗೆ ಬತ್ತಾ ಬತ್ತಾ ಒಂಚೂರು ಇಸ್ಬಿಟ್ಟು ಆಡೋಕೆ ಕಲಿಸ್ಬಿಡ್ತೀನಿ. ಹೆಂಗಾರೆ ಮಾಡಿ ಅವ್ರ ಮನೆ ಹಾಳು ಮಾಡ್ಬೇಕು ನಮಗೆ. ಅಲ್ಲಿ ಗಂಟ ನಂಗೆ ಸಮಾಧಾನ ಇಲ್ಲ ನೋಡು ಮತ್ತೆ.
ನಾನು ಬೇಡ, ನೀನು ಮನೆ ಯಾರು ಮಾಡ್ಬಿಡಕನಪ್ಪ, ಉದ್ಧಾರ ಮಾಡು ನಿನ್ನ ಆದ್ನಿ ಮನೆ ನಿನ್ನ ತಮ್ಮನ ಮನೆ ಅಂತ ಹೇಳಿದನ. ನೀನು ಮಳ್ಳಂಗಡ್ತೀಯ ಹಾಕು, ಕಲ್ಸೋದು ಕರ್ಕೊಂಡು ಹೋಗೋದು, ಅದನ್ನು ಕಲಿ ಇದನ್ನು ಕಲಿ ಅಂತ ಚೆಂಗ್ಳು ಬುದ್ಧಿ ಕಲ್ಸೋದು ಹಾಕಿಲ್ವಾ ನೀನು? ನೀನು ಎಲ್ಲಕ್ಕಿಂತ ಹೆಚ್ಚು ಕಣ್ ಮರೆಯ. ಅಯ್ಯೋ ಹೇಳಿದ್ರೆ ನೋಡು ಹೆಂಗೆ ಹೇಳ್ತಾಳೆ ಅಂತ ಅಂತ ಏನ್ಬಿಟ್ಟು ನಾನು ಹೇಳಕ್ಕಿಲ್ಲ. ನನಗೆ ಎಷ್ಟು ಹೊಟ್ಟೋದು, ಏನು ಬೇಕಾದಂಗೆ ಬದುಕಾಡಿದ್ರು ಬಾಳಾದ್ರೂ ಹೊಟ್ಟೋಬೇಕು ನಮಗೆ.
ಬಡ್ಡೆತ್ತದು ಕೆಲಸ ಮಾಡೋಕ್ಕೆ ಬಟ್ಟೆ ಆಗ್ತದಲ್ಲ. ಹಾಂ, ಎಲ್ಲವ ಕದ್ದಾಡಿದ್ರೆ ಅಲ್ಲಿಗೆ ಇಲ್ಲಿಗೆ ಇಲ್ಲಿಗೆ ಅಲ್ಲಿಗೆ ಅನ್ಕೊಂಡು ಸುತ್ಕೊಂಡು ನಿಂತ್ಕೊತವೆ. ಈ ಬಡ್ಡಿದು ಏನತ್ತಾಗೆ ಬರೀ ಕೆಲಸ ಮಾಡೋಕ್ಕೆ ಬಟ್ಟಾಡೋದಲ್ಲ ಮೀ ಬಡ್ಡೆ ಇದೆ.
ಹ್ಞೂ, ಅವು ಕಲ್ಸ್ಕೊಟ್ಟವಳೆ ಅವನ ಬುದ್ಧಿ ಕಣಪ್ಪ ಅವನಿಗೆ. ಅಪ್ಪನ ಬುದ್ಧಿ ದಡ ಬುದ್ಧಿ ಅಪ್ಪನಾಗಿದ್ರು ಗೇಯ ಗೇಯ್ಬೇಕು, ಸಂಪಾದನೆ ಮಾಡಬೇಕು, ಈ ಬುದ್ಧಿ ಎಲ್ಲ ಅವ್ರು ಅವನಿಗೆ ಬಂದಿರೋದು.
ಅಯ್ಯೋ ಏನು ಮಾಡಿ ಅಂತ ಬಡ್ಡೆವು ನಮ್ಮ ಮನೆಲ್ಲಾರು ಹುಟ್ಟಿದ್ರೆ ಇಷ್ಟೊತ್ತಿಗೆ ಕತೆನೇ ಬೇರೆ ಆಗಿತ್ತು.
ಅದೇ ಆಳ್ ಬಿದ್ದೋಲಿ ಖಾರ ಪುಡಿ ತಗೊಳಕ್ಕೆ ಆಗ್ತತ ಇಲ್ಲಿ.
ಅಯ್ಯೋ ನನ್ನ ಕತೆಯ ಹೇಳಕ್ಕೆ ತೀರ್ದು, ನನ್ನ ಕಷ್ಟ ಹಂಗ ಕುಂತದೆ.
ಓಸಿ ಕಷ್ಟ ಅಲ್ಲ ನಿನಗೆ, ಭಾಳ ಕಷ್ಟ ಬಂದು ಕುಂತದೆ.
ದೊದಪ್ಪ ದೊದಪ್ಪ
ಬಂದ ಬಂದಕ ಮರೆಯ, ಪೂಸಿ ಮಾಡು ಪೂಸಿ ಮಾಡು.
ದೊದಪ್ಪ ತಕೋ ಬಾಳೆ ಕೊನೆ ಬಾಪ ಬರ ಕುತ್ಕೋ. ಕಾಯೆಲ್ಲ ಹಾಂ ಕಾಯಿ ಮೂಟೆ ಅಲ್ಲಿ ವಾಜಾರ್ದಲ್ಲಿ ಹಾಕಿವ್ನಿ.
ಹಾಜಾರ್ದಲ್ಲಿ ಹಾಕಿದ್ಯಪ್ಪ, ಕೂತ್ಕಲ್ಲ ಮಗ, ಕೂತ್ಕೋ ಕೂತ್ಕೋ. ಪಾಪ ಸಾಕಾಗಿದೆಯಾ, ಕೂತ್ಕಪ್ಪ.
ಇಲ್ಲ ಇಲ್ಲ ಹೋಯ್ತೀನಿ. ನಿಮ್ಮ ಮನೆಗೆ ಬಂದಿರೋದೇನಾರ ಹೂವು ನೋಡಿಲ್ಲ ಬಿಟ್ಟಾಳ ನನ್ನ ವಾಡ್ಡಿ ಸಾಯ್ಸಾಕ್ಬಿಡ್ತಾಳೆ. ಅಯ್ಯೋ ಯಾಕೆ ಹೊಡ್ದಳು, ನಾವೇನು ಬೇರೆಯವ್ರಲ್ಲ? ಕುತ್ಕಲ್ಲ ಕುತ್ಕಲ್ಲ ನೀನು.
ಕೂತ್ಕಪ್ಪ, ಕೂತ್ಕೋ ಕೂತ್ಕೋ. ಪಾಪ ಯಾಕ್ಲ ಮಗ, ಯಾಕೆ ಹಿಂಗೆ ಕಾಯಿಲಾಗಿದ್ದಿ?
ಅಯ್ಯೋ ಕಾಯಿಲಾಗ್ದಾನೆಯೇ ಪಾಪ, ಕೆಲಸ ಒಂದೇ ಮಾಡಬೇಕು, ಒಬ್ಬನೇ ಜವಾಬ್ದಾರಿ ತಗೊಂಡು ಮನೆ ಕೆಲಸ ಎಲ್ಲನೂ ಹೊಸ ಮೇಸೋದು ಅದು ಇದು ಅಂದ್ಕೊಂಡು ಹನ್ನೆರಡು ಇಪ್ಪತ್ತನುವೆ ಜವಾಬ್ದಾರಿ ತಗೊಂಡು ಮಾಡ್ಕೊ ಹೋಯ್ತದಲ್ಲ, ಇನ್ನೇನು ಮಾಡಿ. ಪಾಪ ಒಬ್ಬನಿಗೆ ಕೆಲಸ.
ಹಂಗಲ್ಲ ಕಲ ಮಗ, ಯಾಕೆ ಇಷ್ಟು ಸಣ್ಣಾಗಿದ್ದಿ? ಅದು ಚೆನ್ನಾಗಿದ್ದಲ್ಲಪ್ಪ.
ಏ ಹಂಗೇನಿಲ್ಲ ಕಂದದವ, ತಣ್ಣಗೆ ಅವನಿಲ್ಲ
ಏನ್ ಚೆನ್ನಾಗಿದ್ದಿ ಏನೋ ಕಾಣೆ ಕಣಪ್ಪ.
ಮಗ. ಹೋಗಪ್ಪ ಹೋಗಿ ಊಟ ಮಾಡು. ಹಾಂ ಬೇಡ ಕಂದದಪ್ಪ, ಬಾಳೆಗೊನೆ ಥರ ಕೇಳ್ದಲ್ಲ, ಕಾಯಿ ಥರ ಕೇಳ್ದಲ್ಲ, ತಂದಿವ್ನಿ. ದೊಡಪ್ಪ ಬೊಯ್ಬೇಡ ಇನ್ನು, ಇನ್ನು ಬೊಯ್ಯೋದು ಆಡೋದು ಮಾಡಂಗಿಲ್ಲ, ತಣ್ಣೆ ಗಿಡ ತುಣ್ಸಾಕ್ಬಿಟ್ಟೆ ಅಂದ್ಬಿಟ್ಟು ನಮ್ಮ ಅವ್ವಂಗೆ ಗೊತ್ತಾಗ್ಬಿಟ್ರೆ ಈಗ ಎಷ್ಟು ಹೊಡ್ದಲ್ಲ ಅಂತ ಎದುರುಕಾಯ್ತದೆ ನನಗೆ. ಇನ್ನೊಂದು ದಿವಸ ಅದು ತಂದ್ಕೊಡು ಇದು ತಂದ್ಕೊಡು ಅನ್ನೋ ತಂದ್ಕೊಡಕ್ಕಿಲ್ಲ. ಅಯ್ಯೋ ಬೇಡ ಬಾಲಲೋ, ನೀನು ತಂದ್ಕೊಡ್ದ ಸಿಕ್ಕಿಲ್ಲ. ಇದೇನಿಲ್ಲ ಇದು ನೀನು ಹಿಂಗಂತೀಯೇ, ಹಂಗಾರೆ ನಮ್ಗೇನು ಮುನ್ಸತ್ವ ಇಲ್ವಲ್ಲ ಮರೆಯ ಹೇಳ್ತೀಯಲ್ಲ ನೀನು.
ನಾವು ಏನಪ್ಪ ಅಂದರೆ ಹಿಂಗೆ ಇನ್ನೊಂದು ಸತಿ ತುಂಡಾಗ್ತಾಗ ಆಲಿ ಅಂದ್ಬಿಟ್ಟು ಕಣಪ್ಪ ಹಂಗಂದಿದ್ದು. ನಮ್ಗೆ ಗೊತ್ತಿರಲ್ಲ, ನಾವು ಯಾಕೆ ಹೇಳಕ್ಕೆ ಹೋಗವ? ನಿಮ್ಮ ಅವ್ವ ಹುಟ್ರ ಅಪ್ಪಾಜಿ, ಅವಳಿಗೆ ಹೇಳಿದ್ರೆ ಸುಮ್ಮನೆ ಬಿಟ್ಟಳ ನಿನ್ನ, ವಾರ್ತಾ ಹಾಕ್ಬಿಡ್ತಾಳೆ. ಹೇಳಕ್ಕಿಲ್ಲಕ್ಕ ಸುಮ್ಕಿರು, ನಿಂಗೆ ತಿಳುವಳಿಕೆ ಬರಲಿ ಅಂದ್ಬಿಟ್ಟು ಬುದ್ಧಿ ಕಲಿಸಿದ್ದು ಕಣಪ್ಪ.
ನೋಡಿ ನನ್ನ ಅದಕ್ಕೆ ಬೇಡ ಪಾಪ, ಇಸ್ಕೊಳ್ಳೋದು ಬೇಡ ಪೆದ್ಕೊಂಡು ತಾವು ಅಂತ ಅಂದಿದ್ದು. ಬೇಜಾರು ಮಾಡ್ಕೊಂಡೇನೋ, ಬೇಜಾರಾಯ್ತಪ್ಪ ಪೆದ್ಗೊಂಡೆ.
ಹಾಂ, ಏನಿಲ್ಲ ಕಂತೆ ಬುದುದವ. ಅಯ್ಯೋ ಬುದು ತಿಕ್ಕಿಲ್ಲ, ಯಾರು ತಿಂದ್ರೇನು ಎಲ್ಲರೂ ಹೊಟ್ಟೆಗೆ ತಂದು ತಿನ್ನೋದು. ನೋಡ್ಲೆ ನೋಡ್ದೆ ನನ್ನ ತಮ್ಮನ ಮಗ ಎಷ್ಟು ಒಳ್ಳೆ ಬುದ್ಧಿ ಕಲ್ತಾನೆ ಅಂದ್ಬಿಟ್ಟು.
ಯಾಕೆ ಮಗ ಯಾಕೊಂಥರ ಸಪ್ಕಿದೀರಪ್ಪ, ಯಾಕೆ ಏನಾಯ್ತು?
ಯಾಕೋ ಕಾಣಕಂದೋದವ, ತಲೆ ಎಲ್ಲ ನೋಯ್ತದೆ, ಒತ್ತಿ ತಲೆ ನೋಯ್ತಲ್ಲ. ಒಂದು ಎಣ್ಣೆ ತಿಂದನು ತಲೆ ನೋದಿ ನೋದಿ ಮೊತ್ತಾದೆ. ಅದಕ್ಕೆ ತಪ್ಕಿವ್ನಿ. ಓಹೋ ತಲೆನೋವು ಇದೆಲ್ಲ ಹಿಂಗಂತೀಯೇ? ಈ ವಯಸ್ಸಿಗೆ ತಲೆನೋವು ಅದು ಇದು ಅಂದರೆ ಹೆಂಗಪ್ಪ, ಹೆಂಗೆ ಇರ್ತಿ ಮಕ್ಕಳು ಸಾಕಿ, ಏನು ಕತೆ?
ಅಯ್ಯೋ ಕಷ್ಟಕ್ಕ ಸುಮ್ಕಿರಿ ಪಪ್ಪ, ಯಾಕೋ ಕಾಯಿಲೆ ಆಗ್ಬಿಟ್ಟ. ನೀವು ಅಲ್ತಕ್ ಹೋಗ್ಬೇಡ ಕಣಪ್ಪ, ಮನೆಕೋ ಮನೇಲಿ.
ಹಾಂ, ನನಗೂ ಮನೇಲಿ ಮನಿಕೋಬೇಕು ಅಂದ್ಬಿಟ್ಟು ಇಷ್ಟ ಕಂದದವ. ಏನು ಮಾಡಿ ದನ ಮೇಯ್ಸರ್ ಯಾರು, ಕತ್ತೆ ಮೇಯ್ಸರ್ ಯಾರು, ಅವೆಲ್ಲನೂ ಮೇಯಿಸ್ಬೇಡ. ಅದಕ್ಕೆ ನಾನು ಮನೆ ತಾವ ಉಳ್ಕೊಲಿಕ್ಕಿಲ್ಲ, ನಂಗೂ ಆಸೆ,
ಅಯ್ಯೋ ಹಿಂಗೆ ಹೇಳ್ತಾರಲ್ಲ ಅಂತ ಬೇಜಾರು ಮಾಡ್ಕೊಬೇಡ ಕಣಪ್ಪ. ನಮ್ಮ ದೊಡ್ಡವ ನಮ್ಮ ದೊಡ್ಡಪ್ಪನ ಚಾಡಿ ಹೇಳ್ಕೊಡ್ತಾರೆ ಅನ್ಕೊಬೇಡ. ಹ್ಞೂ ಹೊಸ್ದಾಗಿ ಮದುವೆ ಆಗಿದೆ, ನೀನು ಎರ್ತಿ ಕುಟ್ ಅಚ್ಚುಕಟ್ಟಾಗಿ ಇರ್ಬೇಕಲ್ಲ ನೀನು, ಖುಷಿ ಖುಷಿಯಿಂದವೇ. ನೀನು ಯಾಕೆ ಹೊಲ್ತಕ್ಕೋದಿಯ ನೀನು? ಕಳ್ಸು ನಿಮ್ಮ ಅವನು ನಿಮ್ಮ ದೊಡ್ಡವನು ಇರ್ತಾರಲ್ಲ ಮನೆ ತಾವು, ಹೋಗಿ ಮೇಯ್ಸ್ಕೊ ಬರ್ಲೇಳು. ಈಗ ನಾವೆಲ್ಲ ಹೋಗಿ ಹೊಲ್ತಕ್ ಹೋಗಿ ದನ ಮೇಯ್ಸಕ್ಕಿಲ್ವಾ? ನಾನು ಮನೇಲಿ ಇರಬೇಕು, ಹೋಗಿ ಮೇಯ್ಸೋಗಿ ನೀವು ಅಂತಂದು ಯಾಕೆ ಎದ್ರಕೊಂಡಿಲ್ಲ ನೀನು? ಹಿಂಗೆ ಎದ್ರಕೊಂಡ್ರೆ ನೀನು ಮುಗ್ದೋಯ್ತು ಬಿಡು. ಈಗ ಮೊದ್ಲಾರೇ ನೀನು ಸಣ್ಣನಾಗಿದೆ, ಈಗ ಮದುವೆ ಆಗಿದೆಯೇ, ಮದುವಾಗಿ ಎರ್ತಿ ಬಂದವಳೆ ಇನ್ನೂ ಎದ್ರಕೊಂಡು ಕೂತ್ಕೊಂಡಾರಪ್ಪ. ಹಂಗೆಲ್ಲ ಎದ್ರಕೊಬಿಡ್ಬೇಕಲ್ಲ, ಎದುರಿಸ್ಬೇಕು. ಇನ್ನೊಳಕ್ಕಲ್ಲ ಮಗ ನಾವು ಹೇಳೋದು ನಮ್ಗೇನು ಅಟ್ಟೋದು ತಪ್ಪ. ಪಪ್ಪ ನನ್ನ ಮೈದಿನ ಮಗ ಚೆನ್ನಾಗಿರ್ಲಿ ನಕರಾಗ್ಲು ಅಂತ ಹಂಗೆ ಅನ್ನೋದು ಅಷ್ಟೇ.
ನಂಗೂ ಮನೇಲಿ ಇರ್ಬೇಕು ಅಂತ ಇಷ್ಟ ಕಣದವ. ಏನು ಮಾಡಿ ನಮ್ಮ ಅವ್ವನು ನಮ್ದು ಅದವನು ಬಿಡ್ತಾರೆ, ನನ್ನ ತಾಯಿ ತಾಕ್ಬಿಡ್ತಾರೆ ಅಟ್ಟಯ್ಯ. ನೀನು ಗಂಡ್ಸ ಹೆಂಗ್ಸ್ಲ ನೀನು, ಯಾಕೆ ಎದ್ರಕೋಬೇಕು ಅವ್ರಿಗೆ? ಅಲ್ಲಕಲ್ಲ ನಿಮ್ಮ ದೊಡ್ಡವೇನು ಒತ್ಕೊಬಂದಿದ್ದಾಳೋ ಇಲ್ಲ ನಿಮ್ಮ ಅವ್ವ ಒತ್ಕೊಬಂದಿದ್ದಾಳೋ? ಹಾಂ, ಇದೇನಿದ್ರು ನಿಮ್ಮ ತಾತಂದು ಆಸ್ತಿ ಕಲ, ಸರಿಯಾ? ನಿಮ್ಮ ತಾತನ ಆಸ್ತಿ, ನಿನ್ಗಿರೋದು ಅಧಿಕಾರ ಮನೆ ಮೇಲೆ ಆಸ್ತಿ ಬಗ್ಗೆ ನಿನ್ಗಿರೋದು ಹೊತ್ತು ಅವ್ರಿಗೆಲ್ಲ ಅಧಿಕಾರ ಇರೋದು. ನೀನೆಲ್ಲ ಅವಳೆ ಅಲ್ಲಾಡಿ ಹೆಂಗೆ ಮಾತಾಡ್ತೀಯಲ್ಲ ನೀನು, ಅವ್ರಿಗೆಲ್ಲ ಎದ್ರಕೊಂಡು ಕೂತ್ಕೊಬಿಟ್ರೆ ಸರಿ ಬಂದತ್ಲ? ನೀನು ಮನೆ ಯಜಮಾನ್ಗೆ ತಕೋ, ಇಲ್ಲಿ ಗಂಡ ನಿಮ್ಮ ಅವ್ವ ಮಾಡವಳೆ ಯಜಮಾನ್ಗೆ ತಗೊಂಡು ಇನ್ಮೇಲೆ ನೀನು ವಹಿಸ್ಕೋಬೇಕು. ನೀನು ವಹಿಸ್ಕೊಂಡು ನಿನ್ನ ಇಷ್ಟ ಬಂದಂಗೆ ನಿನ್ಗೆ ಗೊತ್ತಿಲ್ಲ ಯಾವಾರ ಮಾಡ್ಕೊಂಡು ಹೋಗೋದು, ಮಾಡ್ಕೊಂಡು ಹೋರ ನೀನು. ದಾದಪ್ಪ ಯಾವಾರ ಅಂದರೆ ಏನು?
ಅಯ್ಯೋ ಮಂಗ್ಮುಂಡದೆ, ಏ ಅದು ಕಣಪ್ಪ, ಯಾವಾರ ಅಂದ್ರೆ ಗೊತ್ತಿಲ್ವಾ? ಕಾಸು ಕರಿಮಣಿ ನೀನು ತಾವು ಇಸ್ಕೊಂಬಡಿಕೋ, ಇಸ್ಕೊಂಬಡಿಕೊಂಡು ಏನು ಬೇಕು ಸಾಮಾನು ಸರಂಜಿ ಏನು ಬೇಕು ತಂದು ಕೊಡು ನೀನೇ. ಏನು ಕೊಡಪ್ಪ ತಂದು ಕೊಡೋದು, ನಿನ್ನ ಎತ್ತಿಗೆ ಏನು ಬೇಕು, ನಿಮ್ಮ ಮನೆಯವ್ರಿಗೆ ಏನು ಬೇಕು ತಂದು ಕೊಡೋದು. ಕಾಸ ಬಿಗಿಯಾಗಿ ಮಡಿಕೊಳ್ಳೋದು, ಚಿನ್ನ ಒಡವೆ ದುಡ್ಡು ಕಾಸು ನಿಮ್ಮ ಉಂತವದೆಲ್ಲ ಬೀಗ ಬಿ ಪೆಟ್ಟಿಗೆ ಬೀಗ ಇಲ್ವಾ, ಇಸಿ ಮಡಿಕೋ. ಏನಾರು ಬೇಕಾದ್ರೆ ನೀನೇ ತಕಬ ಹೋಗಿ. ಹಂಗೆ ಮಾಡಿದ್ರೆ ಕಲಿಯೋದು ಯಾವಾಗ ನೀನು? ನಿನ್ನೊಳಗೆ ಕಣಪ್ಪ ಹೇಳೋದು ನಮ್ಗೇನು ಹೊಟ್ಟೋಗ್ತದ ನೋಡು. ಈಗ ನೀನು ಕತ್ತೆ ಮೇಸ್ಕೊಂಡು ಹೊಸ ಮೇಸ್ಕೊಂಡೆ ಬಿದ್ದಿದ್ರೆ ಹಂಗೆ ಬಿದ್ದಿರ್ಲಿ ಅಂದ್ಬಿಟ್ಟು ನಿಮ್ಮ ಅವ್ವ ಹಂಗುವೆ ನಿಮ್ಮ ಬಾವ ಬುಧವಂತ ಮುದ್ದಸ್ಮಿ ಗಂಡ ಎಲ್ಲನೂ ಅವನಿಗೆ ಯಾವಾರ ಕೊಟ್ಬಿಟ್ಟು ನೀನು ಸಾಯ ಗಂಟ್ಲುವೆ ಕುರಿ ದನ ಮೇಯ್ಸ್ಕೊಂಡೆ ಇರ್ಬೇಕಾಯ್ತದೆ. ಹುಷಾರು.
ನಾನಕ್ಕೆ ನಾವೇ ಕೊಟ್ಬಿಟ್ಟು ನಮ್ಮ ದುಡ್ಡು ಕೊಟ್ಬಿಟ್ಟು ನಾನು ದನ ಮೇಯ್ಸಕ್ಕೋದನ? ಇದೆಂತದವ ಹಿಂಗಂದಿಯೇ? ನಮ್ಮ ಬಾವ ಹಂಗೇನು ಕಲ್ತಿಲ್ಲಪ್ಪ, ಮನೆ ತಗೆ ಬರೋಕಿಲ್ಲ ಅಂತೀನಿ.
ಈಗ ಬರೋಕಿಲ್ಲ. ಆಮೇಲೆ ಈಗ ನೀನು ಯಾವಾರ ತಕೊಂಡು ಹೊಸಿ ಬುದ್ಧಿವಂತ ಆದರೆ ನೀನೇ ವ್ಯವಹಾರ ಮಾಡ್ಕೋಬೋದು. ನೀನು ಎದ್ದಿ ಕತ್ತೆ ಮೇಸ್ಕೊಂಡು ದನ ಮೇಸ್ಕೊಂಡಿದ್ರೆ ನಿನಗೆ ವ್ಯವಹಾರ ಕೊಡ್ತಿಲ್ಲ ನಿಮ್ಮವ್ವ. ಇವನು ಜವಾಬ್ದಾರಿ ಇಲ್ಲ ಅಂದ್ಬಿಟ್ಟು ಹಳಿ ಮೈನ್ಗೆ ವಹಿಸ್ಬಿಡ್ತಾಳೆ ಕಣಪ್ಪ, ಹಳಿ ಮೈನ್ಗೆ ವಹಿಸ್ಬಿಡ್ತಾಳೆ. ಈ ವ್ಯವಹಾರ ಮಾಡ್ಕೊಂಡು ಹೋಗು ಹಂಗೆ ಹಿಂಗೆ ಅಂದ್ಬಿಟ್ಟು ದುಡ್ಡು ಕಾಸು ಚಿನ್ನ ಒಡವೆಲನ್ನೇ ಹಳಿ ಮೈನ್ ಕೊಟ್ಕೊತಾಳೆ. ಬುದ್ಧಿವಂತ ಹಳಿ ಮೈಯ ನಿನ್ ದಡ್ಡ ಅಂದ್ಬಿಟ್ಟು. ಆಗ ಹೆಂಗೆ ಮಾಡಿ ಆಗ ಹೆಂಗೆ ಮಾಡಿ ಮಗ? ಓ ನಾನು ನಿನ್ನೊಳಗೆ ಕಣಪ್ಪ ಪೆದ್ಗುಂಡ ಹೇಳೋದು. ಅದಕ್ಕೆ ಈಗಲಿಂದನೇ ಮನೆ ವ್ಯವಹಾರ ಏನಿರೋದು ಎಲ್ಲ ನಿನ್ನ ಕೈ ತಕೋ, ತಕೊಂಡು ನೀನು ಮಾಡ್ಕೊಂಡು ಹೋಗು ವ್ಯವಹಾರವ. ಕಲಿಯೋದು ಯಾವಾಗ? ಏನು ಸಣ್ಣ ಮಗನ ಮದುವಾಗಿ ಆರು ತಿಂಗಳು ವರ್ಷ ಕಳೆಯಕ್ಕೆ ಬರ್ತದೆ. ನೀನು ಯಾವಾರ ತಕೊಂಡು ನಿಮ್ಮ ಅವ್ವನ ಇಟ್ಟು ಉಣ್ಕೊಂಡು ಒಂದು ಮೂಲೆಯಲ್ಲಿ ಬಿದ್ದಿರು ಅಂತ ಹೇಳು. ಇನ್ನೇನು
ಹ್ಞೂ ಬುತ್ತದ ನಮ್ಮವ್ವ, ಹೊಡಿತದೆ ಮೇಲೆ. ನಾವು ಸುಮ್ಮನೆ ಬುದಕ್ಕಿಲ್ಲ ಅವ್ವ. ಯಾಕ್ಲ ನಿಂಗೆ ಯಾವಾರ ಅಂತ ಬೋದ್ರೆ ಯಾಕ್ಲ ಬೋದಳು? ಅಯ್ಯೋ ದೊಡ್ಡಪ್ಪ, ನನಗೆ ನಮ್ಮ ಅವ್ವನ ಮುಂದ್ಗಡೆ ನಿಂತ್ಕೊಂಡು ಮಾತಾಡೋಕ್ಕೆ ಎದ್ರಕ್ಕೆ ಗೊತ್ತಾ? ಅಯ್ಯೋ ಬಡ್ಡಿ ಐದ್ನೇ ಅಲ್ಲ ಕಲ, ನನ್ನ ತಮ್ಮನ ಮಗ ಆಗಿ ನೀನು ನಿಮ್ಮ ದೊಡ್ಡಪ್ಪನಿಗೆ ಊರೊಳಗೆ ಎಷ್ಟು ಮಾನ ಮರುವದಿ ಅದೇ ಅಂತ ನಿಂಗೆ ಗೊತ್ತಿಲ್ವಲ್ಲ? ಅದು ಚೆಂದಾಗಿ ಬದುಕಿ ಬಾಳ್ತಾವನಿ ನಾನು ಊರೊಳಗೆ, ಅಷ್ಟೊಂದು ಉಗುಳ್ಸ್ಕೊತೇವ್ನಿ. ನನ್ನ ತಮ್ಮನ ಮಗ ಆಗಿ ನೀನು ನನ್ಗೆ ಗೊತ್ತಿನಾರೆ ಉಳ್ಸೋದು ಬೇಡವಲ್ಲ ನೀನು. ಎಷ್ಟೊತ್ತಿನಲ್ಲಿ ನೋಡುದ ನಮ್ಮ ಮೇಸ್ಕೊಂಡು ಕತೆ ಮೇಸ್ಕೊಂಡು ನಿಂತ್ಕೊಂಡ್ರೆ ಆದದ? ನಡ್ಲ, ನಿನಗೆ ಒಂದು ಔಷಧಿ ಕೊಡಿಸ್ತೀನಿ, ಅದನ್ನ ಕುಡಿದ್ಬಿಟ್ಟು ನಿನಗೆ ಎಷ್ಟು ಶಕ್ತಿ ಬರ್ತದೆ ನೋಡ್ಕೊ. ಯಾವಾರೆಲ್ಲ ನೀನೇ ಮಾಡ್ಕೊಂಡು ಹೋಯ್ತೀಯ, ನಿನ್ನ ಮೇಲೆ ಬುದ್ಧಿವಂತಾಗೋಯ್ತೀಯ. ಹಾಂ, ಎಲ್ಲಿ ಕೊಟ್ಟದ ಔಷಧಿ ಆತದಪ್ಪ? ನೀನು ಹೇಳ್ತಾ ಇರೋದು ನಿಜವಾ? ನಾನು ಯಾಕೆ ಸುಳ್ಳು ಹೇಳನೆ? ಇದು ಒಳ್ಳೆ ಸರಿ ಆಯ್ತಪ್ಪ. ನೋಡ, ನಿಮ್ಮಲ್ಲಿ ಏನಿದೋ ಗೊತ್ತಿಲ್ಲ, ನನಗೆ ಮಾತ್ರ ನಿನ್ನ ತಮ್ಮನ ಮಗ, ನನ್ನ ತಮ್ಮನ ಮಗ ಚೆನ್ನಾಗಿರ್ಬೇಕು ಅನ್ನೋದು ನನಗೆ ಸರಿಕಿಲ್ವಾ? ನೋಡು, ನಿಮ್ಮ ಅಪ್ಪ ಬುದ್ಧಿವಂತ ಆಗದ ಹೊತ್ತಿಗೆ ಇನ್ನುವೇ ಕುಟಪಿಲಿ ಅದು ಇದು ಆಡ್ಕೊಂಡು ಗೋಲಿ ಗೆಜ್ಗೆ ಆಡ್ಕೊಂಡು ಕಾಲ ಕಳೀತಾ ಕುಂತವನೆ. ಅದೇ ಬುದ್ಧಿವಂತ ಆಗಿದ್ರೆ ನಂತರ ಗತ್ತಲ್ಲಿ ಜೀವನ ಮಾಡ್ಕೊಂಡು ಹೋಗ್ತಿತ್ತಿಲ್ವಾ ಹೇಳಪ್ಪ? ಅದೇ ಸರಿನೇಯ. ಈಗ ಹೆಂಗೆ ಮಾಡೋದು ದೊಡ್ಡಪ್ಪ ಶಕ್ತಿ ಬರೋಕ್ಕೆ? ಮತ್ತು ನನಗೆ ಧೈರ್ಯ ಬಂದು ನಮ್ಮ ಅವ್ವನ ಮುಂದ್ಗಡೆ ಮಾತಾಡಬೇಕು, ನಾನು ಕೇಳಬೇಕು ಅಂದ್ರೆ ನಾನು ಏನು ಮಾಡಬೇಕು?
ಕರ್ಕೊಂಡೋಗಿ ಔಷಧಿ ಕೊಡ್ಸ್ಕೊಬ್ರಗಿ. ಯಾರ್ದೋ ತೋಟದಲ್ಲಿ ಔಷಧಿ ಕೊಡ್ತಾರೆ ಅಂದ್ರಲ್ಲ, ಕರ್ಕೊಂಡೋಗಿ ಕೊಡ್ಸ್ಕೊಬ್ರಗಿ.
ಓ ನಡ ನಡ, ನಿನ್ಗೊಂದು ಔಷಧಿ ಕೊಡಿಸ್ತೀನಿ, ಶಕ್ತಿ ಬರಂತದ. ಶಕ್ತಿ ಧೈರ್ಯ ಎಲ್ಲ ಒಟ್ಟೊಟ್ಟಿಗೆ ಬರ್ತದೆ. ನಡಿ ನಡಿ. ಹ್ಞೂ ಸರಿ ಕಂದದಪ್ಪ, ನಡಿ, ಅದು ಯಾವ ಔಷಧಿ ಕೊಡ್ಸೇ ಬಿಡು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.